ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ದೀಪು ಪುಟ್ಟ ತಾತನ ಜೊತೆ ಆಟ ಆಡ್ತಿರ್ಬೇಕಾದ್ರೆ ಸಿದ್ದು ರೆಡಿಯಾಗಿ ಬರ್ತಾನೆ. ಎಲ್ಲಿಗೆ ಹೊರಟ್ರಿ ಸಿದ್ದು ಫ್ರೆಂಡ್ ಅಂತ ಕೇಳಬೇಕಾದ್ರೆ ಆಫೀಸಿಗೆ ಹೋಗ್ತಾ ಇದ್ದೀನಿ ಪುಟ್ಟ ಅಂತ ಹೇಳಿ ಹಾಗೆ ದೀಪಕ್ಕೊಂದು ಮುತ್ತು ಕೊಟ್ಟು ಹೊರಡ್ತಿರ್ಬೇಕಾದ್ರೆ ತಾತ ಹೇಳ್ತಾರೆ, ಯಾಕೆ ಸಿದ್ದು ಇವತ್ತೇ ಹೋಗ್ತಿದ್ಯಾ, ತುಂಬ ಟಯರ್ಡ್ ಆಗಿದೆ, ಇವತ್ತೊಂದಿನ ರೆಸ್ಟ್ ಮಾಡು, ಏನೂ ಆಗಲ್ಲ, ಆಫೀಸ್ಗೆ ಹೋಗೋದು ನಾಳೆ ಇದ್ದೇ ಇರುತ್ತೆ ಅಂತ ಹೇಳ್ಬೇಕಾದ್ರೆ, ಇಲ್ಲ ತಾತ ಕೋರ್ಟು ಕಚೇರಿ ಅಂತ ನಾನು ತಿರುಗ್ತಿದ್ದೆ, ಆಫೀಸ್ ಕಡೆ ಕಾನ್ಸಂಟ್ರೇಟೇ ಮಾಡೋಕ್ಕಾಗಿಲ್ಲ, ಅದಕ್ಕೆ ಹೋಗಿ ಬರ್ತೀನಿ ಅಂತ ಹೊರಟೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸುಮಿತ್ರ ಬರ್ತಾಳೆ. ಸಿದ್ದು ಮುದ್ದು ತುಂಬ ಟಯರ್ಡ್ ಆಗಿದೆಯಾ, ರೆಸ್ಟ್ ಮಾಡು, ನಿನಗೋಸ್ಕರ ನಾನು ಪ್ರೀತಿಯಿಂದ ಸ್ವೀಟ್ ಪೊಂಗಲ್ನ ಮಾಡ್ತೀನಿ, ಅದನ್ನು ತಿನ್ಕೊಂಡು ಮನೇಲೇ ಇರುವಂತೆ, ಏನಾಗಲ್ಲ ಅಂದಾಗ, ನೋಡಿ ಅತ್ತೆ ನಿಮ್ಮ ಸ್ವೀಟ್ ಪೊಂಗಲ್ನ ನಾನು ಮಿಸ್ ಮಾಡ್ಕೋತೀನಿ, ಹಾಗಂತ ಆಫೀಸ್ ಕೆಲಸ ಎಲ್ಲ ತುಂಬ ಪೆಂಡಿಂಗ್ ಇದೆ, ನಾನು ಹೋಗಲೇಬೇಕು ಅಂತ ಹೊರಟೋಗ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಸಿದ್ದು ಹತ್ರ ಹಾಲಿಗೆ ಬಂದೇ ಬಿಡ್ತಾರೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಏನು ಸಿದ್ದು ಇವಾಗ ಹೋಗ್ತಾ ಇದೆಯಾ ಅಂತ ಅಂದಾಗ, ಹ್ಞೂ ಅಮ್ಮ ಆಫೀಸ್ಗೆ ಹೋಗಬೇಕು, ಏನೇನೋ ಪ್ರಾಬ್ಲಮ್ ಇದೆ ಅಲ್ವಾ, ಅದಕ್ಕೋಸ್ಕರ ಹೋಗಬೇಕು ಅಂತ ಹೇಳ್ಬೇಕಾದ್ರೆ, ನೋಡು ನೀನು ಹುಷಾರಾದರೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ, ಸೊ ಅದನ್ನು ಮುಗಿಸ್ಕೊಂಡು ನೀನು ಹೋಗ್ಬೋದಲ್ವಾ ಅಂತ ಅನ್ಬೇಕಾದ್ರೆ, ಈಗಲೇ ಹೋಗ್ಬೇಕಮ್ಮ ಅಂತ ಕೇಳ್ತಾ ಇರ್ತಾನೆ.
ಆಫೀಸಿಗೆ.
ಹೌದು ಮಗನೇ, ಈಗಲೇ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಆಫೀಸ್ಗೆ ಹೋಗು ಅಂದಾಗ ಸರಿ ಅಮ್ಮ ಅಂತ ಹೋಗ್ತಾ ಇರ್ತಾನೆ. ನಿನಗೆ ಪೂಜೆ ಎಲ್ಲ ಮಾಡೋಕ್ಕೆ ಯಾವ ರೀತಿ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಶಾರದಾನ ಕಳಿಸ್ತೀನಿ, ಅವಳ ಜೊತೆ ಹೋಗ್ಬಿಟ್ಪ ಅಂತ ಅಂದಾಗ ಸಿದ್ದುಗೂ ಶಾಕ್ ಆಗ್ತಿರುತ್ತೆ. ಹಾಗೆ ಪಾರಿಜಾತ ಜ್ಯೋತಿಕಾ ಶಾಕಾಗಿ ವಿಮಲ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಬೇಡ ಬೇಡ ಶಾರದಂಗೆ ತುಂಬ ಕೆಲಸ ಇರುತ್ತೆ, ಗೋಲ್ಡಿನ ಕಳಿಸು ಅಂತ ಅನ್ಬೇಕಾದ್ರೆ, ಬೇಡ ಚಿಕ್ಕಮ್ಮ ಶಾರದಾನೇ ಹೋಗ್ಲಿ, ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಪೂಜೆ ಮಾಡೋ ವಿಧಾನ ಅಂತ ಹೇಳ್ತಿರ್ಬೇಕಾದ್ರೆ, ಶಾರದಾ ಶಾರದಾ ಅಂತ ಈ ಕಡೆ ಮತ್ತೆ ವಿಮಲ ಜೋರಾಗಿ ಶಾರದನ ಕರಿತಾ ಇರ್ತಾಳೆ. ಶಾರದಾ ಬಂದಾಗ ಒಂದು ಸಣ್ಣ ಪೂಜೆ ಇದೆ, ಅದು ಸಿದ್ದುಗೆ ಅರ್ಥ ಆಗಲ್ಲ, ನೀನೇ ಮುಂದೆ ನಿಂತು ಮಾಡಿಸು ಅಂತ ಅಂದಾಗ ಶಾರದಾ ಆಯ್ತಮ್ಮ ಅಂತ ಒಪ್ಕೋತಾಳೆ. ಅವಳು ಒಪ್ಕೊಂಡ ತಕ್ಷಣ ಈ ಕಡೆ ಜ್ಯೋತಿಕನಿಗೂ ಪಾರಿಜಾತನಿಗೂ ಶಾಕ್ ಆಗ್ತಾ ಇರುತ್ತೆ. ಆಗ ಪಾರಿಜಾತ ಬೈತಾ ಇರ್ತಾಳೆ, ಕರೆಯದೇ ತಡ ಪಟಪಟ ಅಂತ ಹೊರಟು ಹೋಗೇ ಬಿಡ್ತಾಳೆ ಅಂತ ಅಂತ ಒಬ್ಬೊಬ್ಬಳೆ ಮಾತಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಅನುಸೂಯನೂ ಸಹ ಅವಳೊಳಗೆ ಹೊಟ್ಟೆ ಕಿಚ್ಚನ್ನ ಪಡ್ಕೋತಾ ಇರ್ತಾಳೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ಅತ್ತೆ ನಾನೇ ಹೋಗ್ತೀನಿ ಆಯಿತಾ, ಸಿದ್ದುಗೂ ಸಹ ಟೈಮ್ ಪಾಸ್ ಆದಂಗೆ ಆಗುತ್ತೆ, ಅವ್ರ ಜೊತೆ ನಾನೇ ಹೋಗ್ತೀನಿ ಅಂತ ಅನ್ಬೇಕಾದ್ರೆ, ಬೇಡಮ್ಮ ನಾನು ಸ್ವಲ್ಪ ಶಾಪಿಂಗ್ ಹೋಗಬೇಕು, ನೀನು ನನ್ನ ಜೊತೆ ಬಾ, ನನ್ನ ಜೊತೆ ಬಂದರೆ ನನಗೂ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಕರಿತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲ ಹೇಳ್ತಾ ಇರ್ತಾಳೆ, ಸರಿ ಬಿಡು ಪುಟ್ಟ, ನಿನಗೆ ಆಫೀಸಲ್ಲಿ ಕೆಲಸ ಇದೆಯಲ್ಲ, ನೀನು ಹೋಗು, ಶಾರದಾ ಸಿದ್ದು ಜೊತೆ ಹೋಗಿ ಬರಲಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ವಿಮಲ ಮುಖನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾತ ಹೇಳ್ತಾರೆ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಬೇಗ ಬನ್ನಿ ಎಲ್ಲರೂ ಹೋಗಿ ಅಂತ ಕಳಿಸ್ತಾ ಇರ್ತಾರೆ. ಈ ಕಡೆ ಶಾರದಾ ಹೋಗ್ತಾ ಇರಬೇಕಾದ್ರೆ ವಿಮಲ ಮುಖನ ನೋಡಿಕೊಂಡು ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ, ಏನೇ ಆಗಲಿ ಈ ಮನೆ ಉಪ್ಪಿನ ಋಣ ತಿಂದಿದ್ದೀನಿ, ದ್ರೋಹ ಬಗ್ಗೆಕ್ಕಂತೂ ನನ್ನ ಕೈಲಿ ಸಾಧ್ಯ ಇಲ್ಲ, ಸಿದ್ದು ಸರ್ಗೆ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳೇ ಹೇಳ್ತೀನಿ ಅಂತ ವಿಮಲ ಮುಖ ನೋಡಿಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟ ಆಟ ಆಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಅನುಸೂಯ ನಿಂತ್ಕೊಳ್ಳೆ ಅಂತ ಬರ್ತಾಳೆ. ದೀಪು ಪುಟ್ಟ ಅನುಸೂಯ ನೋಡಿ ಸ್ವಲ್ಪ ಹೆದರ್ಕೋತಿರ್ಬೇಕಾದ್ರೆ, ಏನೇ ಚೋಟ್ ಮೆಣಸಿಕಾಯಿ ನಿಮ್ಮಮ್ಮ ಅದ್ಯಾರೋ ಜೊತೆ ಹೋಗ್ತಾ ಇದ್ರೆ ನೀನು ಸುಮ್ಮನೆ ಇದೆಯಾ ಅಂದಾಗ, ಇನ್ನೇನು ಮಾಡಬೇಕಿತ್ತು ಅಜ್ಜಿ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ನೀನು ಅಮ್ಮ ನಾನು ಬರ್ತೀನಿ ಅಂತ ಆಟ ಮಾಡಬೇಕಿತ್ತು ತಾನೇ ಅಂದಾಗ, ಇಲ್ಲಪ್ಪ ಮನೇಲಿ ತಾತ ಇದ್ದಾರೆ, ಅಮ್ಮಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ, ನನಗೆ ಆಟ ಆಡೋಕ್ಕೇನು ತೊಂದರೆ ಇಲ್ಲ ಅಂದಮೇಲೆ ಅವರಿಬ್ಬರು ಖುಷಿಯಾಗಿ ಹೋಗಿ ಬರಲಿ ಬಿಡಿ ಅಂತ ಅಂದಾಗ ಅನುಸೂಯನಿಗೆ ಶಾಕ್ ಆಗ್ತಾ ಇರುತ್ತೆ.
ಏನೇ ಈ ರೀತಿ ಹೇಳ್ತೀಯಾ, ನಿಮ್ಮಮ್ಮ ಕರ್ದರ ಜೊತೆ ಎಲ್ಲ ಹೋಗ್ತಾಳೆ, ನಿನ್ನನ್ನು ಪ್ರೀತಿನೇ ಮಾಡಲ್ಲ, ನಿಮ್ಮಪ್ಪ ಎಷ್ಟು ಪ್ರೀತಿ ಮಾಡ್ತಾನೆ, ಅವನು ನೋಡಿದರೆ ಜೈಲಿಗೆ ಕಳಿಸಿದ್ದೀರಾ, ಹಿಂಗೆಲ್ಲ ಮಾಡ್ದಲ್ಲ, ನೀನು ಹೋಗಿದ್ರೆ ಏನಾಗ್ತಿತ್ತು ಅವ್ನ ಹಿಂದೆ ಅಂತ ಹೇಳ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಅವನು ಕೆಟ್ಟಪ್ಪ, ಕೆಟ್ಟು ರಾಕ್ಷಸ, ಅವನ ಜೊತೆ ನನಗಿರೋಕ್ಕೆ ಇಷ್ಟ ಇಲ್ಲ ಅಜ್ಜಿ, ಅಮ್ಮ ನನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ, ಅಮ್ಮನ ಜೊತೆ ಇರೋಕ್ಕಿಷ್ಟ, ಇವಾಗ ಸಿದ್ದು ಫ್ರೆಂಡ್ ಅಮ್ಮ ಹೊರಗಡೆ ಹೋಗಿದ್ದಾರಲ್ವ, ನನಗೆ ಅದೇ ಖುಷಿ ಅಂತ ಹೇಳಿದಾಗ ಅನುಸೂಯನಿಗೆ ಡೌಟ್ ಶುರುವಾಗ್ತಾ ಇರುತ್ತೆ. ಮತ್ತೆ ಅನುಸೂಯ ಕೇಳ್ತಾ ಇರ್ತಾಳೆ, ಯಾಕೆ ನಿನಗೆ ಖುಷಿ ಆಗ್ತಿದೆ, ನಿನಗೆ ಬೇಜಾರಾಗಲ್ವಾ ಅಂದಾಗ, ಇಲ್ಲಪ್ಪ ಸಿದ್ದು ಫ್ರೆಂಡು ನಮ್ಮಮ್ಮ ಇಬ್ಬರು ಜೊತೆಯಾಗಿ ಹೋದರೆ ನನಗೆ ಖುಷಿ ಆಗುತ್ತೆ ಅಂದಾಗ ಅನುಸೂಯ ಮನಸ್ಸಲ್ಲಿ ಡೌಟ್ ಬರ್ತಾ ಇರ್ತಾಳೆ, ಇಲ್ಲೇನೋ ಸರಿ ಇಲ್ಲ, ಆದರೆ ಮಂಕು ಬುಜ್ಜಿ ಎರೆದ್ಬಿಟ್ಟು ದೀಪನಿಗೆ ಏನೋ ಹೇಳ್ಬಿಟ್ಟು ಶಾರದಾ ಸಿದ್ದು ಜೊತೆ ಸುತ್ತಾಡ್ತಿದ್ದಾಳೆ ಅಂತ ಅನ್ಕೋಬಿಟ್ಟು ಮತ್ತೆ ಕೇಳ್ತಾ ಇರ್ತಾಳೆ, ನಿಮ್ಮಪ್ಪನ ಜೊತೆ ಹೋದರೆ ನಿಮ್ಮಮ್ಮ ಖುಷಿ ಪಡಬೇಕು ಅಂತಂದ್ರಲ್ಲಿ ಇವನು ಯಾರ ಜೊತೆ ಹೋಗಿದ್ದಾಳೆ, ನೀನು ಯಾಕೆ ಬೇಜಾರು ಮಾಡ್ಕೊಳ್ಳಲ್ಲ ಅಂದಾಗ, ಇಲ್ಲಪ್ಪ ಮುಂಚೆ ಎಲ್ಲವ ಅಮ್ಮ ಜಗಳಾಡ್ತಾಯಿದ್ರು, ಆದರೆ ಇವಾಗ ಸಿದ್ದು ಫ್ರೆಂಡ್ ಜೊತೆ ತುಂಬ ಖುಷಿಯಾಗಿರ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ, ಅದನ್ನು ನೋಡೋಕ್ಕೆ ನನಗೆ ತುಂಬ ಖುಷಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಯೋಚನೆ ಮಾಡ್ತಾ ಇರಬೇಕಾದ್ರೆ ಏನೇ ಯೋಚನೆ ಮಾಡ್ತಿದ್ಯಾ ಅಂತ ಅನುಸೂಯ ಕೇಳ್ತಾ ಇರ್ತಾಳೆ. ಏನಿಲ್ಲ ಅಜ್ಜಿ, ನನ್ನ ಕನಸಲ್ಲಿ ಮೊದಲು ಒಬ್ಬರು ರಾಕ್ಷಸ ಬರೋರು, ಇವಾಗ ಇಬ್ಬಿಬ್ಬರು ಬರ್ತಾರೆ, ಆದರೆ ನೆನಪಾಗ್ತಿಲ್ಲ ಅಂತ ಹೇಳ್ಬೇಕಾದ್ರೆ ಏನೇ ಜೋಕ್ ಮಾಡ್ತಿದೀಯಾ ಅಂತ ಅಂದಾಗ, ಹ್ಞೂ ಅಜ್ಜಿ ಏನು ಗೊತ್ತಾ, ಮೊದಲನೇ ರಾಕ್ಷಸ ಆ ನರಸಿಂಹ, ಎರಡನೇ ರಾಕ್ಷಸಿ ನೀನು ಅಂತ ಅಂದಾಗ, ಏನೇ ನನ್ನನ್ನೇ ರಾಕ್ಷಸಿ ಅಂತ ಅಂತೀಯ ಅಂತ ಹೊಡಿಯೋಕೆ ಹೋದಾಗ ಅಮ್ಮಮ್ಮ ಅಂತ ದೀಪು ಓಡೋಗ್ತಿರ್ತಾಳೆ. ಹೌದು ಹೌದು, ದೊಡ್ಡ ಮನೆ ಊಟ ಈ ರೀತಿ ನಿನಗೆ ಆಡಿಸ್ತಾ ಇದ್ದೆ ಮಾಡ್ತೀನಿ ಅಂತ ಬೈಕೋತಾ ಇರ್ತಾಳೆ.
ಇನ್ನೊಂದು ಕಡೆ ಸಿದ್ದು ಶಾರದನ ಕರ್ಕೊಂಡು ಟೆಂಪಲ್ಗೆ ಹೋಗ್ತಿರ್ಬೇಕಾದ್ರೆ ಕಾರಲ್ಲಿ ಕುತ್ಕೊಂಡು ಶಾರದನ ಮುಖನ ಕನ್ನಡಿಲಿ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ಶಾರದಾ ಅವರೇ, ಏನು ಇವತ್ತು ಅಮ್ಮ ನಿಮ್ಮನ್ನು ನನ್ನ ಜೊತೆ ಟೆಂಪಲ್ಗೆ ಕಳಿಸಿದಾರಲ್ಲ, ನೀವು ಅಮ್ಮನ ಏನಾದರೂ ಒಪ್ಪಂದ ಮಾಡ್ಕೊಂಡಿದ್ದೀರಾ ಅಂತ ಅಂದಾಗ ಆ ಮಾತನ್ನ ಕೇಳಿ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಸರ್ ಏನಂದರೆ ಅಂತ ಅನ್ಬೇಕಾದ್ರೆ, ಅದೇ ಏನಾದರೂ ನೀವು ಅಮ್ಮ ತುಂಬ ಹರಕೆ ಮಾಡ್ಕೊಂಡಿದ್ದೀರಾ, ಉರುಳು ಸೇವೆ ಮಾಡಬೇಕು, ಅದು ಇದು ಪೂಜೆ ವ್ರತ ಅಂತ ಏನಾದರೂ ಮಾಡ್ಕೊಂಡಿದ್ರೆ ಸಾರಿ ಆಯಿತಾ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಇಲ್ಲ ಸರ್ ಆ ರೀತಿ ಏನೂ ಇಲ್ಲ, ಬರೀ ಪೂಜೆ ಮಾಡಿಸ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ರಂತೆ, ನಾನು ದೇವಸ್ಥಾನಕ್ಕೆ ಬರಬೇಕಿತ್ತು, ಅದಕ್ಕೆ ನನ್ನನ್ನು ಕಳಿಸಿದ್ರು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದರೆ ದೀಪು ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಸಿದ್ದು ಕೇಳ್ತಾ ಇರ್ತಾನೆ. ನಾನು ಬೇಗ ವಾಪಸ್ ಹೋಗ್ಬೇಕಲ್ವಾ, ಅದಕ್ಕೆ ಅವರು ಕಳಿಸ್ಲಿಲ್ಲ ಅಂತ ಅಂದಾಗ, ನಾನು ಏನಕ್ಕೆ ಕೇಳಿದೆ ಅಂತಂದರೆ ದೀಪು ಬಂದಿದ್ದರೆ ನೀವು ನನ್ನ ಪಕ್ಕ ಕೂತ್ಕೋತಿದ್ರಲ್ಲ, ಅದಕ್ಕೆ ಆ ರೀತಿ ಅಂತ ಅಂದೆ ಅಂತ ಅಂದಾಗ ಶಾರದನಿಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಿಮ್ಮ ಪಕ್ಕ ಕೂತ್ಕೊಳ್ಳೋ ಯೋಗ್ಯತೆ ನನಗಿಲ್ಲ ಸರ್, ಅದಕ್ಕೆ ಅರ್ಹರು ನಾನಲ್ಲ ಅಂತ ಅನ್ಬೇಕಾದ್ರೆ, ಏನು ಹೇಳಿದ್ರು ಶಾರದವ್ರೆ ಅಂತ ಅನ್ಬೇಕಾದ್ರೆ, ಏನಿಲ್ಲ ಬಿಡಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅಮ್ಮ ನಿಮ್ಮನ್ನು ನನ್ನ ಜೊತೆ ಕಳಿಸಿದ್ದು ತುಂಬ ಹೆಲ್ಪ್ ಆಯಿತು ನನಗೆ ಅಂದಾಗ, ಯಾಕೆ ಸರ್ ಅಂತಂತ ಕೇಳ್ತಾ ಇರ್ತಾಳೆ. ನಿಮಗೆ ಸ್ಪೆಷಲ್ thanks ಹೇಳಬೇಕು, ಏಕೆಂದರೆ ನನಗೆ ಹುಷಾರಿಲ್ಲದಿದ್ದಾಗ ನನಗೆ ಹತ್ರ ನಿಂತು ನೀವು ನೋಡ್ಕೊಂಡ್ರಲ್ವ, ನಿಮಗೂ ಮತ್ತು ದೀಪಗೂ ಎಷ್ಟು thanks ಹೇಳಿದ್ರು ಸಾಲದು, ನೀವಿಬ್ಬರು ನನ್ನ ಹೃದಯಕ್ಕೆ ತುಂಬ ಹತ್ರ ಇದ್ದೀರಾ, ಹೃದಯಕ್ಕೆ ಹತ್ರ ಇರೋರು ಪಕ್ಕದಲ್ಲಿದ್ದರೆ ಎಷ್ಟು ಖುಷಿ ಹಾಗೆ ನೆಮ್ಮದಿ ಸಿಗುತ್ತೆ ಅಲ್ವಾ ಶಾರದವ್ರೆ ಅಂತ ಕೇಳ್ತಾ ಇರ್ತಾನೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ನೀವೇನೇನೋ ಅರ್ಥ ಮಾಡ್ಕೋತಿದ್ದೀರಾ ಸರ್, ಕೋರ್ಟಿಗೆ ಕೋರ್ಟಿಗೆ ಹೋಗಬೇಕು ಅಂತ ನನ್ನ ಜೊತೆ ನೀವು ಬಂದ್ರಿ, ಆವಾಗ ಈ ಥರ ಆಕ್ಸಿಡೆಂಟ್ ಆಯಿತು, ನನ್ನಿಂದಲೇ ನಿಮಗೆ ಈ ರೀತಿ ಆಯ್ತಲ್ಲ ಅಂತ ನಾನು ಪಶ್ಚಾತ್ತಾಪ ಪಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ನಿಮ್ಮನ್ನು ನೋಡಿಕೊಂಡೆ ಅಷ್ಟೇ ಸರ್ ಅಂತ ಅಂದಾಗ, ನೀವೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಶಾರದವರೇ, ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ನಿಮ್ಮ ಮನಸ್ಸಲ್ಲಿ ಒಂದು ಕ್ಷಣವೂ ಸಹ ಬೇಜಾರಾಗಲಿ ಕೋಪ ಆಗಲಿ ಖಂಡಿತ ಇಲ್ಲ. ನೀವೆಂಥ ಗುಣದವರು ಅಂತ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ನಿಮಗೆ ಕೋಪ ಇದ್ದರೂ ಸಹ ಅದನ್ನು ನನ್ನ ಮೇಲೆ ತೋರಿಸಲ್ಲ. ನಿಮ್ಮ ಹೃದಯದಲ್ಲಿ ನನಗೆ ಖಂಡಿತ ನೀವು ಅಭಿಮಾನನ ಪ್ರೀತಿನ ಕೊಟ್ಟೇ ಕೊಟ್ಟಿದ್ದೀರಾ, ಗೌರವ ಇದ್ದೇ ಇದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದಾರು ನನಗೆ ಹುಷಾರಿಲ್ದಿದ್ದಾಗ ನೀವು ದೀಪಗೆ ಸರಿಯಾಗಿ ಟ್ಯಾಬ್ಲೆಟ್ ಕೊಟ್ರಾ ಅಂತ ಕೇಳ್ತಾ ಇರ್ತಾನೆ. ಹಾಂ ಸರ್, ನಾನು ಸರಿಯಾಗಿ ಕೊಟ್ಟೆ, ಊಟ ತಿಂಡಿ ಎಲ್ಲನೂ ನೀವು ಹೇಳ್ದಂಗೆ ಕೊಟ್ಟೆ, ಯಾಕೆ ಸರ್ ಈ ರೀತಿ ದೀಪು ಆರೋಗ್ಯದ ಬಗ್ಗೆ ಕೇಳ್ತಾ ಇದ್ದೀರಾ, ಏನಾದರೂ ಅವಳಿಗೆ ತೊಂದರೆ ಇದೆಯಾ ಅಂದಾಗ, ಅಯ್ಯಯ್ಯೋ ಇಲ್ಲ ಆಯಿತಾ, ನಾನು ಹುಷಾರಿಲ್ಲವಲ್ಲ ಆದರೂ ಟೆನ್ಷನಲ್ಲಿ ನೀವು ಅವಳನ್ನ ಹಸ್ಕೊಂಡಿರ್ತೀರೇನೋ ಅಂತ ಅಂದ್ಕೊಂಡೆ, ಸದ್ಯ ಎಲ್ಲ ಕೊಟ್ಟಿದ್ದೀರಲ್ಲ ಅಷ್ಟೇ ಸಾಕು, ಅದೇ ನನಗೆ ಖುಷಿ ಅಂತ ಸಿದ್ದು ಹೇಳ್ತಾ ಇದ್ದರೆ ಶಾರದಾ ತನ್ನ ಮನಸ್ಸಲ್ಲೇ ಕಣ್ಣೀರು ಹಾಕ್ಕೊಂಡು ನೋವು ಪಡ್ತಾ ಇರ್ತಾಳೆ. ಇವಾಗಲೇ ಸರಿಯಾದ ಸಮಯ, ನಾನು ಆದಷ್ಟು ಬೇಗ ಮನೇಲಿ ಮದುವೆ ಕತೆ ಮಾಡ್ತಾ ಮಾತುಕತೆ ಆಡ್ತಾ ಇರೋದನ್ನು ನಾನು ಹೇಳಬೇಕು, ಇಲ್ಲ ಅಂತಂದರೆ ಇವರು ನನ್ನ ದೀಪನ ಬಗ್ಗೆ ಕನಸುಗಳನ್ನ ಜಾಸ್ತಿ ಕಟ್ಕೊಂಡೇ ಹೋಗ್ತಾರೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಧೈರ್ಯ ಮಾಡಿಕೊಂಡು ಸಿದ್ಧ ಸರ್ ನಿಮ್ಮ ಹತ್ರ ಏನೋ ಹೇಳಬೇಕು ಅಂದಾಗ ಹೇಳಿ ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹೇಳೋಕ್ಕೆ ಅಂತ ಹೋದಾಗ ಮತ್ತೆ ಆಫೀಸಿಂದ ಕಾಲ್ ಬರ್ತಾ ಇರುತ್ತೆ. ಒಂದು ನಿಮಿಷ ನಾನು ಮಾತಾಡಬೇಕು ಅಂತ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ಛೀ ಯಾವಾಗಲೂ ಹೇಳಬೇಕು ಅಂತ ಹೋದಾಗೆಲ್ಲ ಏನಾದರೂ ಒಂದೊಂದು ತೊಂದರೆ ಅಡ್ಡಿ ಬರುತ್ತೆ, ಯಾವ ರೀತಿ ಶುರು ಮಾಡಬೇಕು, ಯಾವ ರೀತಿ ಇವರಿಗೆ ಈ ವಿಷಯನ ಹೇಳಬೇಕು ಒಂದು ಗೊತ್ತಾಗ್ತಿಲ್ಲ ಅಂತ ಒಳೊಳಗೆ ತುಂಬ ಸಂಕಟ ಪಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲ ಎಲ್ಲ ಡೈಮಂಡ್ ನೆಕ್ಲೆಸ್ ಹಾಗೆ ಗೋಲ್ಡ್ ನೆಕ್ಲೆಸ್ ಎಲ್ಲ ಜ್ಯುವೆಲರಿನೂ ಸಹ ತೆಗೆದು ಜ್ಯೋತಿಕಾಗೆ ಅಂತ ಎಲ್ಲನೂ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಮತ್ತು ಪಾರಿಜಾತ ತುಂಬ ಕೋಪ ಮಾಡಿಕೊಂಡು ವಿಮಲ ರೂಮಿಗೆ ಬಂದುಬಿಟ್ಟು ಮಾತಾಡ್ತಾ ಇರ್ತಾರೆ. ಆಗ ಕೋಪ ಮಾಡ್ಕೊಂಡು ತುಂಬ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅತ್ತೆ ನೀವು ಈ ರೀತಿ ಮಾತಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ನೀವು ಸಿದ್ದುಗೆ ಪೂಜೆ ಮಾಡಿಸ್ಬೇಕು ದೇವಸ್ಥಾನಕ್ಕೆ ಅಂತಂದರೆ ನನ್ನನ್ನು ಕಳಿಸ್ಬೇಕಿತ್ತು, ನಾನು ಹೋಗ್ತಿದ್ದೆ, ಅಂಥದ್ರಲ್ಲಿ ಶಾರದಾನೇ ಯಾಕೆ ಕಳಿಸಿದ್ರೆ ಅತ್ತೆ, ನನಗೆ ತುಂಬ ಬೇಜಾರಾಗ್ತಿದೆ. ನನ್ನ ನೀವು ಸಿದ್ದುನೂ ಶಾರದನೂ ಒಂದು ಮಾಡ್ತಾ ಇದ್ದೀರಾ ಅಥವಾ ನನ್ನನ್ನು ಸಿದ್ದುನು ಒಂದು ದೂರ ಮಾಡ್ತಿದ್ದೀರೋ ನನಗಂತೂ ಒಂದು ಗೊತ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತನೂ ಹೇಳ್ತಾ ಇರ್ತಾಳೆ, ಹೌದು ವಿಮಲ ನೀನು ಮಾಡಿದ್ದು ಸರಿ ಇಲ್ಲ ಆಯಿತಾ, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ, ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ಬೈತಾ ಇರ್ತಾಳೆ. ನಾನು ಏನು ಮಾಡಿದರೂ ಯೋಚನೆ ಮಾಡಿ ಮಾಡ್ತೀನಿ ಆಯಿತಾ, ಅದು ನಿಮ್ಮಿಬ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದು, ನಿಮ್ಮಿಬ್ಬರು ಮದುವೆ ಮಾಡೋದು ನಿನ್ನೆ ಮೊನ್ನೆ ವಿಷಯ ಅಲ್ಲ, ನೀವು ಚಿಕ್ಕ ವಯಸ್ಸಲ್ಲಿದ್ದಾಗಲೇ ನಾವು ಡಿಸೈಡ್ ಮಾಡಿದ್ವಿ, ಇದೊಂದು ಮುನ್ನುಡಿ ಅಂತ ಅನ್ಕೋ. ಏನು ಗೊತ್ತಾ ಜ್ಯೋತಿಕಾ, ಅತ್ತೆಯಾಗಿ ಕೆಲವು ಸಮಯ ಸಂದರ್ಭಗಳಲ್ಲಿ ಏನು ಮಾತಾಡಬೇಕು ಅದನ್ನು ಮಾತಾಡಬೇಕು, ಸರಿಯಾಗಿ ಕಾರ್ಯ ಮಾಡಬೇಕು ಅಂತ ಇದಕ್ಕೆ ಕೈ ಹಾಕಿದ್ದೀನಿ. ನಾನು ಅವಳನ್ನ ಏನಕ್ಕೆ ಕಳಿಸ್ದೆ ಗೊತ್ತಾ, ಸಿದ್ದುನೇ ಏನಾದರೂ ಮಾಡಿ ನೀನು ಮದುವೆಗೆ ಒಪ್ಪಿಸ್ಲೇಬೇಕು, ನಿನ್ನಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಶಾರದ ಜೊತೆ ಸಿದ್ದುನ ಕಳಿಸಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಆದಷ್ಟು ಬೇಗ ನಿಮ್ಮ ಮದುವೆ ಮಾಡಬೇಕು, ಅದಕ್ಕೋಸ್ಕರ ನಾನು ಈ ಡಿಸಿಷನ್ನ ತೊಗೊಂಡಿದ್ದೀನಿ, ನೀನು ತಲೆ ಕೆಡಿಸ್ಕೋಬೇಡ, ಇಲ್ಲೋಡು ನಿನಗೋಸ್ಕರ ಇಷ್ಟೊಂಥರ ಒಡವೆಗಳನ್ನೆಲ್ಲ ತಂದಿದ್ದೀನಿ, ಇದೆಲ್ಲ ನನ್ನ ಒಡವೆ, ಇದನ್ನು ಹಾಕೊಂಡು ನಾನು ಎಲ್ಲಿಗೂ ಹೋಗಬೇಕಾಗಿಲ್ಲ ಜ್ಯೋತಿಕಾ, ನಿನಗೆ ಯಾವ್ದು ಬೇಕೋ ಅದನ್ನೆಲ್ಲ ತಗೋ, ಇದೆಲ್ಲ ನಿನಗೆ ಅಂತ ಅಂದಾಗ ಜ್ಯೋತಿಕನಿಗೆ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಪಾರಿಜಾತನಿಗೂ ಶಾಕ್ ಆಗಿ ಏನು ಹೇಳ್ತಿದ್ದೀವಿ ವಿಮಲಾ, ಇದೆಲ್ಲ ಜೋಗ ಅಂತ ಹೇಳ್ತಿರ್ಬೇಕಾದ್ರೆ ಹ್ಞೂ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ಬರ್ತಾಳೆ, ಏನಿದು ಇದೆಲ್ಲ ಇಷ್ಟೊಂಥರ ಒಡವೆ ಯಾಕೆ ಕೊಡ್ತಾ ಇದೆಯಾ, ಅವರಪ್ಪ ತುಂಬ ಮಾಡಿಸಿದಾರಲ್ವ ಅದೇ ಸಾಕು, ನೋಡು ಜೋ ನೀನು ಇದನ್ನೆಲ್ಲ ತೊಗೋಬೇಡ, ಅಪ್ಪ ತುಂಬ ಬೇಜಾರು ಮಾಡ್ಕೋತಾರೆ, ನಿನಗೆ ಏನೇನು ಮಾಡಿಸಿದ್ದಾರೆ ಅದೆಲ್ಲ ನಿಂದೆ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ನನ್ನ ಅಣ್ಣನ ಮಗಳಿಗೆ ತಾನೇ ಕೊಡ್ತಿರೋದು, ನನ್ನ ಮುದ್ದು ಸೊಸೆಗೆ ತಾನೇ ಕೊಡ್ತಾ ಇರೋದು, ಇದೆಲ್ಲ ಅವಳದೆ ಅಂತ ವಿಮಲಾ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಮತ್ತೆ ಪಾರಿಜಾತನೂ ಸಹ ಹೇಳ್ತಾ ಇರ್ತಾಳೆ, ಸುಮ್ಮನೆ ಇರು ಸುಮಿತ್ರಾ, ಒಡವೆ ಏನೂ ಹಾಳಾಗಲ್ಲ, ಹಾಗೆ ಜಾಸ್ತಿನೂ ಆಗಲ್ಲ, ತನ್ನ ಸೊಸೆಗೆ ತಾನೇ ಕೊಡ್ತಾ ಇರೋದು, ಇದೆಲ್ಲ ನಮ್ಮ ಜೋನೇ ಇಟ್ಕೊಳ್ಳಿ ಆಯಿತಾ, ಅವಳು ತಾನೇ ಇದು ಹಾಕ್ಕೊಂಡು ಎಲ್ಲೋಗ್ಬೇಕಾಗುತ್ತೆ ಹೇಳು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ವಿಮಲನದೆಲ್ಲ ನಮ್ಮ ಜ್ಯೋತಿಕಂದೆ ತಾನೇ ಬಿಡು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಒಡವೆನೂ ಜ್ಯೋತಿಕಂಗಾಗಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇದು ಚೆನ್ನಾಗಿದೆ ಜೋ, ಇದು ತಗೋ, ಇದು ಚೆನ್ನಾಗಿದೆ ಜೋ, ತೋ ಇದು ತಗೋ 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 ಅಂತ ಎಲ್ಲ ಒಡವೆನೂ ಸೆಲೆಕ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅನುಸೂಯೆ ಬಂದು ಪ್ರತಿ ಒಡವೆನೂ ನೋಡಿ ಅವಳಿಗೆ ತುಂಬ ಅಂದರೆ ತುಂಬ ಶಾಕ್ ಆಗಿ ಆಶ್ಚರ್ಯದಿಂದ ಒಡವೆ ನೋಡ್ಕೊಂಡೇ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಶಾರದಾ ಮತ್ತು ಸಿದ್ದು ಇಬ್ಬರೂ ಸಹ ದೇವಸ್ಥಾನಕ್ಕೆ ಅಂತ ಬರ್ತಾ ಇರ್ತಾರೆ. ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವರೇ ಏನೋ ಮಾತಾಡಬೇಕು ಅಂತ ಅಂತಿದ್ರಲ್ವಾ, ಮಾತಾಡಿ ಆಯಿತಾ, ಅದೇನು ಹೇಳಿ ಅಂತ ಅಂದಾಗ, ಸರ್ ಇಲ್ಲಿ ಬೇಡ ಆಯಿತಾ, ಜನ ಎಲ್ಲ ಇದ್ದಾರೆ, ಆಮೇಲೆ ಅಲ್ಲಿ ಹೊರಗಡೆ ಮಾತಾಡೋಣ ಅಂತ ಹೇಳ್ಬೇಕಾದ್ರೆ, ಸರಿ ಆಯಿತು ಟೆಂಪಲಲ್ಲಿ ಪೂಜೆ ಮಾಡ್ಸೋಣ, ಇಲ್ಲಾಂದರೆ ಅಮ್ಮ ಮಹಾಭಾರತ ಯುದ್ಧ ಎಲ್ಲ ಮಾಡಿಬಿಡ್ತಾಳೆ, ಆಫೀಸಿಗೆ ಬೇರೆ ಟೈಮ್ ಆಗುತ್ತೆ, ಬನ್ನಿ ಅಂತ ದೇವಸ್ಥಾನದೊಳಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಶಾರದಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಏನಾದರೂ ಮಾಡಿ ಈ ವಿಷಯನ ಹೇಳಲೇಬೇಕು, ನಾನು ಇವ್ರ ಮನೆ ಉಪ್ಪು ತಿಂದಿದ್ದೀನಿ, ಖಂಡಿತ ನಾನು ಋಣನ ತೀರಿಸ್ಬೇಕು ಅಂತ ಬಂದ ತಕ್ಷಣ ಅರ್ಚಕರು ಕೇಳ್ತಾ ಇರ್ತಾರೆ, ಹೇಳಿ ಯಾರ ಹೆಸರಲ್ಲಿ ಅರ್ಚನೆ ಮಾಡಬೇಕು ಅಂತ ಅಂದಾಗ ಸಿದ್ಧಾರ್ಥ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಶಾರದಾ ಹೇಳ್ತಾ ಇದ್ರೆ, ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ದೀಪು ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಕೇಳ್ತಾ ಇರ್ತಾನೆ. ಯಾಕೆ ದೀಪು ಹೆಸರು, ದೀಪು ಅಂದರೆ ಯಾರು, ನಿಮ್ಮ ಮಗಳ ಅಂತ ಅರ್ಚಕರು ಕೇಳ್ತಿರ್ಬೇಕಾದ್ರೆ ಸಿದ್ದು ಹೌದು ನನ್ನ ಮಗಳು ಅಂತ ಹೇಳಿದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಸರ್ ವಿಮಲಮ್ಮ ಹೇಳಿದ್ದು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡೋಕ್ಕೆ, ನೀವು ನೋಡಿದರೆ ದೀಪು ಹೆಸರಲ್ಲಿ ಹೇಳ್ತಾ ಇದ್ದೀರಾ ಅಂತ ಶಾರದಾ ಕೇಳ್ತಾ ಇದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ಶಾರದಾರೆ, ದೀಪು ಅಂದರೆ ನನಗೆ ತುಂಬ ಇಷ್ಟ, ಅವಳ ಹೆಸರಲ್ಲಿ ಅರ್ಚನೆ ಮಾಡಿದರೆ ನನಗೂ ಸೇರಿದಂಗೆ ಆಯಿತಾ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಇಬ್ಬರು ಕುಲ ಗೋತ್ರ ನಕ್ಷತ್ರ ಎಲ್ಲನೂ ಹೇಳ್ಬಿಟ್ಟು ಅರ್ಚನೆ ಮಾಡಿಸ್ತಾ ಇರ್ತಾರೆ. ಆಗ ಭಕ್ತಿಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ರೆ ಸಿದ್ದು, ಇನ್ನೊಂದು ಕಡೆ ಶಾರದಾ, ಯಾಕೆ ಸಿದ್ಧ ಸರ್ ನೀವು ದೀಪುನ ಇಷ್ಟೊಂಥರ ಹಚ್ಕೊಂಡಿದ್ದೀರಾ, ನೀವು ಹಚ್ಕೊಳ್ಳೋದು ನೋಡಿದರೆ ನಿಮ್ಮ ಕಾಳಜಿ ನೋಡಿದರೆ ನನಗೆ ತುಂಬ ಭಯ ಆಗ್ತಿದೆ ಅಂತ ಅವಳೊಳಗೆ ದುಃಖ ಪಡ್ತಾ ಇರ್ತಾಳೆ. ಹಾಗೆ ಅಮೃತನೂ ಸಹ ಹೆಚ್ಚಾಗಿ ಕುಡಿದ್ರೆ ವಿಷ ಆಗುತ್ತಂತೆ. ಅಂಥದ್ರಲ್ಲಿ ನಾಳೆ ಒಂದಿನ ದುಃಖ ಪಡೋಕ್ಕೂ ಮುಂಚೆ ವಿಮಲಮ್ಮ ಹೇಳ್ದಂಗೆ ಎಲ್ಲ ವಿಷಯನೂ ಹೇಳ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಹಾಗೆ ಸಿದ್ದುಗೆ ಪ್ರಸಾದ ಕೊಟ್ಟಾಗ ಅರ್ಚಕರು ತಗೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅನುಸೂಯ ಜ್ಯೋತಿಕಗೂ ಪಾರಿಜಾತನಿಗೂ ಹೇಳ್ತಾ ಇರ್ತಾಳೆ, ಏನಿದು ನೀವು ನೋಡಿದ್ರು ಹಾಗೆ ಹೋಗ್ತಾ ಇದ್ದೀರಾ, ಏನು ಕಿವಿ ಕೇಳಿಸಲ್ವಾ ಅಂದಾಗ ಪಾರಿಜಾತ ಬೈತಾ ಇರ್ತಾಳೆ, ನೀನೇನು ದೊಡ್ಡ ಇವಳು, ನಿನಗೆ ಬಂದಾಗೆಲ್ಲ ಸಾಲ ಮಾಡಬೇಕಲ್ವಾ ಅಂತ ಅಂದಾಗ, ಏನಾದರೂ ಅಂದ್ಕೊಳ್ಳಿ ಖರ್ಚಿಗೆ ಕಾಸು ಬೇಕು ದುಡ್ಡು ಕೊಡಿ ಅಂದಾಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ನೋಡೋಕ್ಕೆ ದೊಡ್ಡ ಮನುಷ್ಯರು ದೊಡ್ಡ ದೊಡ್ಡ ಬಟ್ಟೆ ಹಾಕೋತೀರಾ, ಮೇಕಪ್ ಎಲ್ಲ ಮಾಡ್ಕೊಂಡು ತಿರುಗ್ತೀರಾ, ನಿಮ್ಮ ಯೋಗ್ಯತೆಗೆ ನಾಲ್ಕು ಸಂಪಾದನೆ ಮಾಡಿ ಇಟ್ಕೊಳ್ಳೋಕ್ಕಾಗಲ್ವಾ, ನಿಮಗೆ ಕಂಪೇರ್ ಮಾಡಿದರೆ ನಾನೇ ಹಳ್ಳೀಲಿ ಎಷ್ಟೋ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೆ ಅಂತ ಬೈತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಒಂದು ಕೆಲಸ ಮಾಡಿ ಮೇಡಮರೇ, ಬಾಕ್ಸ್ ತುಂಬ ಒಡವೆ ಇದೆಯಲ್ಲ, ಹಂಗಾರೆ ಒಡವೆನೇ ಕೊಟ್ಬಿಡಿ ಅಂತ ಅಂದಾಗ, ಕದ್ದು ನೋಡ್ಕೊತಿದ್ಯಾ ನೀನು ಒಡವೆನಾ ಹಾಗಾದರೆ ಅಂತ ಬೈತಾ ಇರ್ತಾಳೆ. ನಾನು ಕದ್ದು ನೋಡಿದ್ದಷ್ಟೇ, ನಾನೇ ಕದ್ಕೊಂಡಿಲ್ವಲ್ಲ ಅಂತ ಅನುಸು ಹೇಳ್ಬೇಕಾದ್ರೆ, ಏನೀಗ ಒಡವೆ ಕೊಡಲ್ಲ, ಇದು ಒಡವೆ ಕೊಡೋಕ್ಕಾಗಲ್ಲ ಅಂದಾಗ, ನನ್ನ ಮಗ ಇದ್ದಿದ್ರೆ ನನ್ನನ್ನು ಸಾಕ್ತಾ ಇದ್ದ, ನಿಮ್ಮಿಂದ ಜೈಲಿಗೆ ಹೋದ, ಕೊಡಬೇಡಿ ಬಿಡಿ, ಅದರಿಂದ ಒಂದೆರಡು ಬಳೆ ಕೊಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ, ನೀವು ಕೊಡಲ್ಲ ಅಂತಂದರೆ ಮನೆಯವ್ರಿಗೆಲ್ಲ ವಿಷಯ ಹೇಳ್ತೀನಿ ಅಂತ ಅಂದಾಗ ಏನಾದರೂ ಮಾಡ್ಕೊತ ಜ್ಯೋತಿಕಾ ಆವಾಜ್ ಆಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಪ್ಲೀಸ್ ಇವಳ ಹತ್ರ ಹಠ ಮಾಡೋದು ಬೇಡ, ಸ್ವಲ್ಪ ಮದುವೆ ಆಗಲಿ ಆಮೇಲೆ ಎಲ್ಲ ನೋಡ್ಕೊಳ್ಳೋಣ, ಸದ್ಯಕ್ಕೆ ಎರಡು ಬಳೆ ಕೊಡು ಅಂತ ಫೋರ್ಸ್ ಮಾಡಿ ಬಳೆ ಕೊಟ್ಟಾಗ ಮತ್ತೆ ಇನ್ನು ಕೇಳಬಾರ್ದು ಅಂತ ಹೇಳಿ ವಾರ್ನ್ ಮಾಡಿ ಹೋಗ್ತಾ ಇರ್ತಾರೆ. ಆದರೆ ಇವಳು ಮಾತ್ರ ಬಳೆ ಇಟ್ಕೊಂಡು ಈ ಮನೆ ಒಳ್ಳೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಮೊಟ್ಟೆ ಥರ ನನಗೆ ಚಿನ್ನ ಬರ್ತಿದೆ, ಆದಷ್ಟು ಬೇಗ ಎಲ್ಲನೂ ದೋಚ್ಕೋಬೇಕು ಅಂತ ಅನಸೂಯ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ದೇವಸ್ಥಾನದ ಹೊರಗಡೆ ಬಂದಾಗ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಏನಾದರೂ ಮಾಡಿ ದೀಪುಗಿರೋ ಕಾಯಿಲೆ ಬಗ್ಗೆ ಶಾರದವ್ರಿಗೆ ಹೇಳಲೇಬೇಕು, ಇಷ್ಟು ದಿನ ಮುಚ್ಚಿಟ್ಟಿಗೆ ಕ್ಷಮೆ ಕೇಳಬೇಕು ಅಂತ ಅಂದ್ಬಿಟ್ಟು ದೀಪು ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಶಾರದಾ ಬರ್ತಾಳೆ. ಸರ್ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂದಾಗ ಹೇಳು ದೀಪು ಅಂತ ಹೇಳ್ತಾ ಇರ್ತಾನೆ. ಏನು ಸರ್ ದೀಪು ಅಂತ ಕರಿತಿದ್ದೀರಾ ಅಂತ ಆಶ್ಚರ್ಯವಾಗಿ ನೋಡ್ತಿರ್ಬೇಕಾದ್ರೆ ಅದು ಮಿಸ್ ಆಗಿ ಮಾತಾಡ್ಬಿಟ್ಟೆ, ಹೇಳಿ ಹೇಳಿ ಅಂತ ಕೇಳ್ತಾ ಇದ್ರೆ ಶಾಕಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.